ಇಲ್ಲಲ್ಲಿ
ಕಲ್ಲೋಣ ಮ್ಯಾಲ.
ಅಲ್ಲೇ
ಗೊತ್ತಿಲ್ಲ. ಏನು ಮಾಡ್ತಿ?
ಉಪ್ಪಿಟ್ಟು ಮಾಡ್ಕೊಳ್ಳಿ.
ಹ್ಞೂ.
ಉಪ್ಪಿಟ್ಟು ಮಾಡಕ್ಕೆ ಒಂದಿಷ್ಟು ಹಸಿ ಉಳ್ಳಾಗಡ್ಡಿ ಮತ್ತು ಗಡ್ಡೆ ಉಳ್ಳಾಗಡ್ಡಿ, ಟಮಾಟಿ, ಮೆಣ್ಸಿನ್ಕಾಯಿ, ಒಂದಿಟ್ಟು ಕರಿಬೇವು, ಶೇಂಗದ ಕಾಳದ್ದು ಇದು ಶೇಂಗದ ಕಾಳಂತೂ ಮಾಡೋದಾಗಿದ್ದಿಲ್ಲ ರೀ ನನಗೆ, ಪುಟಾಣಿ ಕಾಳೆ ಹಾಕೀನಿ.
ನೀವು ಹೋಗು ಉಳ್ಳಕ್ಕ ಉಳ್ಳಕ್ಕೆ ಹೋಗ್ನಿ.
ನೀವು ಹೊಡಿತೀವಿ. ಅವರೇ ಎಲ್ಲಿ ಸೆಟ್ ಬಿಟ್ಟಾರ ನಿನಗ? ಬಕೆಟ್ ಬಕೆಟ್ ತೋತಾರ ಮಾತಾಡ ಅವನಿಗೆ. ಹೋದ್ರ ಹೋದ್ರು ಹೋದ್ರು ಹೋದವ ತಿರ್ಗಾ.
ಹಾಕಿ ಬಂದೆಪ್ಪ ಹತ್ತಿ. ಹಾಂ ಉಣ್ತಿ ಮಾಡತ್ತೀರಿ ಉಪ್ಪಿಟ್ಟು ಉಣ್ತಿಲ್ಲ?
ಉಣ್ತೀನಿ.
ಹತ್ತಿ ಹಾಕಿದ್ರೆ ಹೈರಾಣ ಆಗಿದ್ದಿಲ್ಲ ಭಾಳ. ಹ್ಞೂ ಉಪ್ಪಿಟ್ಟು ಉಣತೈತಿ. ಹೇಳು ಹೇಳು.
ಏನಯ್ಯ ಮಾಲಿನ ತಗೊಲಿ.
ಹಾಂ ದೂರ ನಿಂದ್ರು, ದೂರ ನಿಂದ್ರು.
ಗೊತ್ತಲೆ ಗೊತ್ತಲೆ. ಯಾ ನಾನ್ ಬೈದ್ಲ
ತಾನು ನಿನಗೆ ಹಾಕ್ತೀನಿ ಪಾಪು.
ನಾ ಅಲ್ಲಿ ಆಗಿಲ್ಲ.
ಇದ್ರಾಗ ಸಾವಿರ ಆರ್ತದ್ರಾಗ
ಹ್ಮ್
ಆರ್ದ್ರು.
ನೀರ್ ನೀರ್ ಉಪ್ಪಿಟ್ಟು ಅಲ್ಲ ನೀರ್ ಹಾಕ್ತೆ ನಾನು. ನಂಗೆ ತುಪ್ಪ ಹಾಕು.
ಕೆಮ್ಮಸ್ತದ ಹುಳಿ ಅದ, ತಿನ್ಬಾರ್ದು. ಸುಮ್ಮ ಉಪ್ಪಿಟ್ಟು ಹೋಗಿ ತಿನ್ನು.
ಉಪ್ಪ
ಇದ್ರ ಉಪ್ಪಿಟ್ಟು ತಿನ್ನು ಅಂದ.
ಉಪ್ಪ ಉಪ್ಪ ಯಾವ?
ಯಾಕ ಕಂಬಿದ
ಹ್ಮ್
ಹೋಯ್ತೋಪ.
ಕಣ್ಣಿದ್ದದೆ ಗೊತ್ತಾಗಲ್ಲ.
ಹಾಂ
ಕಂಬಿದ್ದದೆ ಗೊತ್ತಾಗಲ್ಲ.
ಕಂಬಿದ್ದ ಅನ್ನೋ ಗೊತ್ತಾಗಲ್ಲ. ಮತ್ತೆ ಮತ್ತೆ ಕುಪ್ಪ ಕೊಳತ್ತೆ.
ನೀನು ನನಗೆ
ಜಾಸ್ತಿ ಉಪ್ಪು ತಿನ್ಬಾರ್ದು ಸರಿ. ಹಾಂ ಹೋಗು.
ಕಲ್ಸರು.
ಏಯ್ ಚಮಚ ಇಲ್ಲದ ನೋಡ, ಮತ್ತೆ ಒಂದ್ಸಲ ನೀರು ಕೊಡ್ಬೇಕು. ಇವತ್ತಂತ ಸಾಲಿ ಸುಟ್ಟಿ ಅದ ರೀ, ಅಂದ್ರೆ ಟ್ಯೂಷನ್ ಸುಟ್ಟಿ ಅದ, ಹೋಗಿಲ್ಲ. ಹಾಂ ಯಾಕ? ಏ ಗೌಡ ಮುತ್ತೆ ಗೊತ್ತ ಮತ್ತೇನು ಕೇಳು.
ಎಲ್ಲ ಇಲ್ಲದ ಬರ್ಗಿ ಏ ಆಚೆಕಡೆ ಹೊಲಕ್ಕೆ ಬರಲ್ಲ.
ಅಲ್ಲಿ
ಹ್ಞೂ ಇದು ದೂಸಿ ಆಗ್ತದ, ಬ ಕಾ ಇದು ಒತ್ತಬೇಡ, ಬರೇ ಕಡಿ ಕಡಿ ಆರ್ಸು. ಹಾಂ ಅಷ್ಟು ಆರ್ಸು ಬೇಡ.
ಅಂಗಡಿ
ಅವು ತಿತ್ತಾವ ಆಯ್ತಮ್ಮ, ಇನ್ನು ಹಸಿವ.
ನಡಿ. ಏಯ್
ಏನು ಮಾಡತ್ತೀರಿ ನೀವು ಇಲ್ಲಿ?
ಇವು ಬ್ಯಾಡ.
ಹ್ಞೂ ಗೌಡು ಅಂತೂ ಕುರಿ ಕಲಂದ ಎಲ್ಲ ಒಂದು ಸ್ವಲ್ಪ ಕಸ ಹೊಡಿಬೇಕಲ್ಲ ರೀ. ಕುರಿಗಳ ಇಲ್ಲೇ ಕಟ್ಟಿದ್ದೆವು.
ಬಿಡಲ್ಲ ಈಗ.
ಕಬ್ಬಿಣದಾಗಿ.
ಹ್ಞೂ
ಒಳಕ.
ಬುಡ
ಹೋದ್ರ
ಸುಳ್ಳು ಹೇಳ್ತೇನು? ನಾ ಆರಂದು ಬಿಡ್ ಬಂದೀನಿ. ನಾ ಇಲ್ಲ ಅರ್ಧ ಅದಲ್ಲ ಹತ್ತಿ.
ಹ್ಞೂ ಸಂಜಿಗೆ ಚೆನ್ನಮ್ಮ
ಮಾಡ್ಬೇಕು.
ಬಂಡೆ ಕಸ. ಆ ಟೈಮ ಆರಾಗ್ಯದ್ರಿ. ಅಡುಗೆ ಮಾಡ್ತೀನಿ ಒಂದು ಸ್ವಲ್ಪ. ಮುಂಜಾನೆ ಒಂದು ಸ ಇಷ್ಟು ರೊಟ್ಟಿ ಜಾಸ್ತಿ ಮಾಡಿದ್ದಿಲ್ಲ, ಸಂಜೆಗೆ ಇಷ್ಟು ಮಾಡ್ಬೇಕಂಥೇಳಿ. ಅದಕ್ಕೆ ಜರ ಏನ್ರಿ ಪಲ್ಯ ಮಾಡಬೇಕು, ಒಂದಿಷ್ಟು ರೊಟ್ಟಿ ಮಾಡ್ಬೇಕ್ರಿ. ತಾಮೇಲೇನ್ಗಳು ಎಲ್ಲೇನ
ಹಾಯ್.
ನೀರು ಚೆಲ್ದ ತಾಳ ಹತ್ತೆ ಹೊತ್ತು ತಾಳ ಚೆಲ್ತ ಪಾಪೆ ನೀರ ಬಂದ್ ಮಾಡಿ, ನಳ ಬಂದ್ ಮಾಡು. ಗಡು ಅಂತೂ ದೀಪ ಹಚ್ಚಕತ್ತಾನ್ರಿ. ಟೈಮ್ ಆರಾಗ್ಯದ ಅಂತೇಳಿ. ಇನ್ನು ಈಗ
ಹ್ಮ್ ಸಂಜೆ ಕಡೆ ಇನ್ನೂ ಹಚ್ಚಿಲ್ಲ.
ಒಂದಿಷ್ಟು
ಚೀಲ ಉಳುಕಾಗೈತಿ,
ರೊಟ್ಟಿ ಮಾಡ್ಬೇಕ್ರಿ, ರೊಟ್ಟಿ ಮಾಡ್ತೇನೆ.
ಚೀಲ ಉಳುಕಾಗೈತಿ.
ಇನ್ನು ಬೆಳಕಂತೂ ಭಾಳ ಅದ, ನಾ ಹೊತ್ತ ಅಂತೇಳಿ ಬಿಟ್ಟಿದ್ದ, ಆದ್ರೆ ಒಂದಿಷ್ಟು ಮಾಡಿಬಿಡ್ತೀನಿ. ಯಾಕಂದ್ರೆ ಲೈಟ್ ಹೇಳಕ್ ಬರಲ್ಲ ಸಂಜೆಗೆ. ಸ್ವಲ್ಪ ಮಾಡಾಯ್ತಂದ್ರೆ ಆಯ್ತು, ಲೈಟ್ ಹೋಗ್ಬಿಡ್ತಾವ ಅಸಲೆಕ್ಕ. ಏ ಗೌಡು.
ರೊಟ್ಟಿ ಮಾಡ್ತೀನಿ ಸು ರೊಟ್ಟಿ. ಹ್ಞೂ, ನೀ ಏನು ಮಾಡತ್ತಿ? ಗುಣ ಆರಾಮದವ ನಿಂದೆ? ಹ್ಞೂ, ಮತ್ತು ಅಡುಗೆ ಮಾಡೋದಿಲ್ಲ ಏನೂ ಇಲ್ಲ ಸಂಜಿಗೆ. ಹಾಂ, ಏನಂದಿ?
ವಿಡಿಯೋದಾಗ ತೋರಿಸೋದು ನಾನು ನೋಡಿ ಯಾಕೆ ರೆಡಿ ಆಗಿ ಬಂದಿ ಮಮ್ಮಿ ಅಂತ ಹೇಳಿ ಹೋಗು.
ಏ ಏನಂತಾನ?
ಏನೋ ತಂದೆ ನನಗೆ ಅಚ್ಚಕ್ಕ.
ಯಾರು? ಏನೋ ಎಂತನ್ನ?
ಮಮ್ಮಿ.
ವಾ, ಏನಚ್ಚ ಏನಚ್ಚ ಚೆನ್ನಾಗಿ ಮಾರಿತಮ್ಮ ಅವನಿಗೆ. ಏ, ಹತ್ತೆ ಬರ್ಬೇಡ.
ಏನೋ ಬಳ್ಕೊಂಬಂದ ನನಗೆ ಅಚ್ಚಕ್ಕ, ನಾನೇ ಆಚೆ ಬಿಟ್ಟಿನ ಅವನಿಗೆ.
ಇವತ್ತಿ ಬಿಡ್ಕೊಂಬಂದಾನ. ಮಾಡ್ಬೇಕು ಸಂಜಿಗೆ. ಸಂಜಿಗೆ ಎಲ್ಲಿಗೆ ಹೋದವಳಿ ಮಮ್ಮಿ?
ಜಂಪರ್ ತರ್ಲತ್ತೀನಿ.
ಎದಕ್ಕೀಗ ಕೆಲ್ಸಕ್ಕ?
ಚಾಲು ಮಾಡ್ದಿಲ್ಲ ಮಿಷನ್?
ಮಿಷನ್ ಚಾಲು ಮಾಡ್ಬೇಕು ಚೆನ್ನಮ್ಮಕ್ಕ.
ಯಾವಾಗ ಬಂದು ಒಂದ ತಾಸ ಹಿಡಿದು ಕೊಡೋಲ್ಲ.
ನಾನು ಒಂದಿಷ್ಟು ಜಂಪರ್ ಹೊಲ್ಯಾವ, ತೆಗಿತ ಮಿಷನ್.
ತೆಗಿ ನಾಳೆಗದ.
ಅದು ಎಷ್ಟು ದಿನ ಆಯ್ತು ತೆಗಿಬೇಕಲ್ಲತ್ತೀನಿ, ತೆಗಿಯೋದೇ ಆಗಲ್ಲ.
ನಾಳೆಗೆ ತೆಗಿ ಹಿಡಿದು.
ಆ
ನಾಳೆಗೆ ತೆಗಿ.
ನಾಳೆಗೆ
ಹಾ.
ನಾಳೆಗಂದಿ ನೋಡಮ್ಮ, ಆಯ್ತಂದ್ರ ತೆಗಿಯಮ್ಮ. ಬಾರ್ ಚೆನ್ನಮ್ಮ.
ತಿಳ್ಕೊಬೇಡ. ಏ ಪಪ್ಪ್ಯ, ನೀ ತಾತ ಚಹಾ ಕೊಟ್ಟು ಬರುವ.
ಹ್ಮ್. ಯಾರಿಗ್ ಬಿ ಕುಲಾಲು ಮುತ್ತೆ ಗಿತ್ತೆ.
ಮತ್ ಕುದ್ರು.
ಇದು ಇದು ಆಗ್ತದ.
ಯಾಕೋ ಕೈಯಲ್ಲ, ಕೈಯಾಗಿಲ್ಲ ಅಂದ್ರ
ಹಾಂ.
ಒತ್ತಬೇಡ. ಏನ್ ಹಿಟ್ಟು ಕೊಡ ಚಂತದ ತಿಳತಿಲ್ಲ ಪಾಪ್ಯ, ಹಿಟ್ಟು ಆಡ್ಬೇಡ ತಿಳತೀನಿ ನಿನಗ. ಈಗ ಬೈ ಸರ್ ಚಲೋ ಸ್ವಲ್ಪ ಆದಿ ಬೇಡ ನೀ ಮ್ಯಾಲಿಗಿನ ಹಾಕಂಗ ನೋಡಿ ನೀನು ಮನಗಂಡ್ ಕೊಡೋದ.
ಜಟ್ಟನ್ ತೆಗಿಲೇನು? ಹೇಳು ತಾತಾಗ ಚಾ ಎಲ್ಲಿ ತಿನ್ರಿ ಅಂತ ಹೇಳು. ಹೇಳಲೇ.
ಮತ್ತೆ ಚೆನ್ನಮ್ಮ, ಏನ್ ನಡ್ದು ಕೆಲಸ?
ಮತ್ತೇನೂ ಇಲ್ಲ. ಅದು ಖರಾಬ್ ಆಗ್ಯದ ಏನು? ಲೈಟ್ ಹೋದು, ಲೈಟ್ ಹೋದು.
ಹೋದು ಲೈಟಾ? ನಾ ಹೇಳಿ ನೋಡಿ ಯವ್ವ, ರೊಟ್ಟಿ ಮಾಡ್ಬೇಕು.
ಕರ್ರಗ್ ಬರ್ತದ, ಮಟ್ಟ ಬರ್ತದ ಇದ್ರಾಗ.
ಇಲ್ಲವ ನೀರ ಆ ಕಡೆ ತಕೋ, ಆ ಕಡೆ ದಮ್ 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 ಆ ಕಡೆ ತಿನ್ನಿ ಅತ್ತಿ. ಆ ಹೂವಿನ ಗಿಡದ ಮೇಲೆ ತಕೊಳತ್ ನಡಿ. ಇಲ್ಲಿ ಯಾರಿಟ್ರೆ ನೀರು ತಂದು ಕೇಸಿಂದಪ್ಪ. ಈ ಎಳ್ಯಾಗ ಮಣ್ಣು ಆಡ್ತಾರ ನೋಡಿ, ಕೈಯೆಲ್ಲ ಹೆಂಗೆ ಮಾಡ್ಕೊಂಡಿದಿ.
ಕಾಲ್ ಉದ್ದವ ಅಂತ ಹೇಳಿ ಇದೇ ಹಾಕ್ಬೇಕಿಲ್ಲ ಸುಮ್ಮನೆ ಇರ್ತಾವ.